ಕಲಾವಿದರು, ಭಾಗವತರು, ಚೆಂಡೆಮದ್ದಲೆ ಮತ್ತು ಮುಮ್ಮೇಳ ಕಲಾವಿದರು ಒಮ್ಮೆ ವೇದಿಕೆಗೆ ಬರಬೇಕು. ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಎಲ್ಲರೂ ಸಹ, ಎಲ್ಲರೂ ಸಹ, ಎಲ್ಲರೂ ಹಾಗೂ ಮುಕ್ತಸ್ಥರಾದಂಥ ಆಡಳಿತ ಮುಕ್ತಸ್ಥರಾದ ಮಾಬಲ್ ಚೌಟ್ರು, ಮೋಹನ್ ಶೆಟ್ಟರು, ಲೋಕೇಶ್ ಮತ್ತೆಲ್ಲ ನಮ್ಮ ಟ್ರಸ್ಟಿಗಳು ಯಾರೆಲ್ಲ ಇದ್ದಾರೆ ಬರಬೇಕು ವೇದಿಕೆ. ಸುನೀಲ್ ಬನ್ನಿ. ಮನೋಜ್ ಕುಮಾರ್ ನಮ್ಮ ನಿಕಟಪೂರ್ವ ಮೇಯರ್ ಅವರು, ನವನೀಶ್ ಶೆಟ್ಟರು, ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ, ಜಬ್ಬಾರ್ ಸಮೂಹ ಸಂಪಾಜೆ, ಎಲ್ಲ ಹಿಮ್ಮೇಳದವರು ಪೂರ್ತಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಶ್ರೀ ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆಯವರನ್ನು ಬನ್ನಿ, ಎಲ್ಲ ಮುಂದೆ ಬನ್ನಿ, ಒಂದೇ ಸಾಲು. ಜಯಪ್ರಕಾಶ್ ಶೆಟ್ಟಿಯವರು ಆಸೀನರಾಗಬೇಕಾಗಿ ನಾನು ಇವತ್ತು ನಾವು ನಮ್ಮ ದೇವಳದ ವತಿಯಿಂದ ಶ್ರೀ ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ, ಹನುಮಗಿರಿ ಮೇಳದ ಪ್ರಧಾನ ಕಲಾವಿದರು ಮತ್ತು ಆಟಕೂಟಗಳ ಸರದಾರ, ಇವರ ಬಗ್ಗೆ ಎರಡು ಮಾತಾಡಬೇಕು ಅಂತ ಕಲಾವಿದರು ಹಾಗೂ ನಿರೂಪಕರು ಮತ್ತು ನಮ್ಮ ಯಕ್ಷಗಾನದ ಒಡನಾಡಿಯಾದಂಥ ನವನೀಶ್ ಶೆಟ್ಟರ್ ಅವರ ಬಗ್ಗೆ ಎರಡು ಶುಭ ನುಡಿಬೇಕು ಅಂತ ಕೇಳ್ತಾ ಇದ್ದೆ.
ಆತ್ಮೀಯ ಬಂಧುಲೆ, ಶ್ರೀ ಕುರುವಂಬ ರಾಜರಾಜೇಶ್ವರಿ ದೇವಸ್ಥಾನಡು ಮಾರ್ನಮಿದ ಪರ್ವಕಾಲಡು ಧಾರ್ಮಿಕ ಸಾಂಸ್ಕೃತಿಕ ಈ ಕಲಾ ವೇದಿಕೆಡು ಯಕ್ಷಗಾನದ ಒಂಜಿ ಪ್ರಸಿದ್ಧ ಕಲಾವಿದೆ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿ ಅರೆಗೆ ತಮ್ಮನ ಬಲ್ಮನ. ಜಯಪ್ರಕಾಶ್ ಶೆಟ್ಟಿ ಪನ್ಪಿನಂಚಿನ ಕಲಾವಿದೆ ಯಕ್ಷಗಾನ ರಂಗಡು ಕರಿನ ಮೂಜರೆ ದಶಕರ್ದ ಮಲ್ತಿನ ಸಾಧನೆ ನಂಕ ಮಾತೆರೆಗಳ ಗೊತ್ತುಂಡು. ತೆಂಕು ಬಡಗು ತಿಟ್ಟದ ಬಹುಬೇಡಿಕೆದ ಕಲಾವಿದೆ. ದಾಯನ್ನು ಒತ್ತುದು ಪನ್ಪೆ ಅಂದ ಪಂಡ ಆರು ಕಟೀಲು ಮೇಳಡೆ 14 ವರ್ಷ, ಐದು ಬೊಕ್ಕ ಹನುಮಗಿರಿ ಮೇಳದ ಅರ್ನ ತಿರುಗಾಟ, ಒಟ್ಟು 35 ವರ್ಷದ ಅರ್ನ ತಿರುಗಾಟಡು ಆರು ನಮ್ಮ ಬಡಕಾಗಿದ ಮೇಟಲ ಒಂಜಿ ಬಹುಬೇಡಿಕೆದ ಕಲಾವಿದೆಯಾದ ತೆಂಕು ಬಡಗು ಕಲಾವಿದರ್ನ ಜೊತೆಯಾಟಡು ನಮ್ಮ ತೆಂಕದ ಒಂಜಿ ಸಮರ್ಥ ವೇಷಧಾರಿಯಾದ ಅರ್ಥಧಾರಿಯಾದ ಆರು ತೋಜಿದ ಬೈದಿನಾರು. ಶ್ರೀ ಧರ್ಮಸ್ಥಳ ಕ್ಷೇತ್ರದ ಲಲಿತ ಕಲಾ ಕೇಂದ್ರಡು ಕೋಳ್ಯೂರು ರಾಮಚಂದ್ರ ಎರಡ ಯಕ್ಷಗಾನದ ಶಿಕ್ಷಣನ ಪಡೆದು ಕಟೀಲು ಮೇಳಗೆ ಸೇರ್ದು ಕಟೀಲು ಮೇಳಡು ಹಂತ ಹಂತವಾದ ಆರು ಮಿತ್ತ ಬೈದಿನಾರು. ಪ್ರತಿಯೊಂಜಿ ಹಂತಡ್ಲ ಅರ್ನ ಯೋಗ್ಯತೆನು ಆರು ಮೆನ್ಕಾದಿನಾರು. ಪೆರುವಾಯಿ ನಾರಾಯಣ್ ಶೆಟ್ರು ಅರೆಗೆ ಸಂಬಂಧಡು ಮಾಮು. ಪೆರುವಾಯಿ ನಾರಾಯಣ್ ಶೆಟ್ಟಿ ಪನ್ಪಿನಂಚಿನ ಒಂಜಿ ಕಲಾವಿದೆ, ನಮ್ಮ ತೆಂಕುತಿಟ್ಟದ ಒಂಜಿ ಪ್ರಾತಿನಿಧಿಕ ವೇಷಧಾರಿಯಾರು. ಅರ್ನ ಸಾಹಚರ್ಯ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿನ ವೃತ್ತಿ ಜೀವನಗೆ ಒಂಜಿ ಎಡ್ಡೆ ಆಧಾರ ಸ್ತಂಭ ಆದ ಇತ್ತಿನವು ಸುಳ್ಳತ್ತೆ. ಎಲ್ಲಿಯ ಪ್ರಾಯಡೆ ಮಲ್ಲ ವೇಷ ಮಲ್ದಿನಾರು ದಯಪಂಡ ಯಾನಾರೇನು ಬಾರಿ ಮುಟ್ಟಡು ತೂತೆ ಕಟೀಲ್ ಮೇಲಡು ಈ ಅರುಣಾಸುರನಂಚಿನ ಪಾತ್ರ ಮಲ್ಪಡುಂದಾಂಡ ಎದುರು ವೇಷ ತಿಕ್ಕೊಡುಂದಾಂಡ ಆ ಕಲಾವಿದಗೆ ಕಡಿಮೆ ಪಂಡ ಒಂಜಿ 40 ವರ್ಷ ಅನ್ಲಾ ಓಡಿತ್ತೀನಿ. ಅಂಡ ಬಹುಶಃ ಆರು ಕಟೀಲ್ ಮೇಲಡು ಎದುರು ವೇಷ ಮಲ್ಪುನಾಗ ಆ ಕಾಲಡು ಒಂಜಿ 10-14 ವರ್ಷದ ದುಂಬು ಇತ್ತೆ ಜವಣರಿಗೆ ಪೂರ ಪ್ರಧಾನ ವೇಷ ತಿಕ್ಕೊಂಡು. ಆಂಡ ಅಪಗ ಕಟೀಲು ಮೇಲಡು ಆ ಜಾಗೆಗೆ ಬರೋಡುಂದಾಂಡ ಆ ಪೆಟ್ಟಿಗೆ ತಿಕ್ಕೊಡುಂದಾಂಡ ಆಯನ ಪ್ರಾಯಲ್ನ ತೂಪಿನಂಚಿನ ಪೂರ್ತು ಒಂಜಿ ಬಹುಶಃ 25 ವರ್ಷದ ಪ್ರಾಯದ ಉಲೈಡೆ ಆ ಪ್ರಧಾನ ವೇಷನ ನಿರ್ವಹಣೆ ಮಲ್ಪುನಂಚಿನ ಜಾಗೆಗೆ ಜಯಪ್ರಕಾಶ್ ಮುಟ್ಟಿದ್ದೀನಿ ಅರ್ನ ಪರಿಶ್ರಮಡು. ಆರು ಶಾಲೆಡಿ ವಿದ್ಯಾಭ್ಯಾಸ SSLC ಪೂರ್ಣ ಮಲ್ಪರೆ ಆಯ್ಜಿಡಲ ಆರು ಯಕ್ಷಗಾನ ರಂಗಡು ಕಲ್ತಿನವು ಮಸ್ತ್. ಆತಿ ಆರು ವಾನಮ್ನೆದ ಅರ್ಥಧಾರಿಯಿಂದ ನಂಗೆ ಗೊತ್ತಾವಡುಂದಾಂಡ ಇತ್ತೆ ಸಿದ್ದಕಟ್ಟೆ ಚೆನ್ನಪ್ಪ ಶೆಟ್ಟಿ ನಮ್ಮೊಟ್ಟಿಗೆ ಇಜ್ಜೇರು ಅರ್ನ ಒಟ್ಟಿಗೆ ಆರು ಪನೊಂದಿತ್ತಿನ ಅರ್ಥಲೆದ ಓಂಡ ಕ್ಯಾಸೆಟ್ CD ಅವು ತಿಕ್ಕಂಡ ಯೂಟ್ಯೂಬ್ ತೂನಾಗ ಅಪಗ ನಂಗೆ ಗೊತ್ತಾಪುಂಡು. ಆರೊಂಜಿ ಅರ್ಥಧಾರಿಯಾದ ಮೂಡ್ದು ಬರಡುಂದಾಂಡ ಆ ಹಿರಿಯ ಕಲಾವಿದರ್ನ ಕೆಲ್ನ ಒಟ್ಟಿಗೆ ಚತುರ ಕಲಾವಿದರ್ನ ಒಟ್ಟಿಗೆ ಆಕೆಲ್ನ ಚಾತುರ್ಪುದ ನಡುಕು ಅಭಿಮನ್ಯು ಚಕ್ರವ್ಯೂಹ ಪೊಗ್ಗಿ ಲೆಕ್ಕ ಧೈರ್ಯಡು ಪೊಗ್ಗುದು ದಾಲ ಪೋಡಿಯಂದೆ ಆ ಯಕ್ಷಗಾನ ರಂಗಡು ಧೀರೋದ್ಧಾತ ಹೆಜ್ಜೆಗಾರಿಕೆಯನ್ನು ದುಂಬುದೀದು ಯಕ್ಷಗಾನ ರಂಗಡು ಈ ಜಾಗೆಗಾರ ಬತ್ತದ ಮುಟ್ಟುದೇರು. ನಮ್ಮ ರಾಮಾಯಣದೊಂಜಿ ಪ್ರಸಂಗದ ತೊಂಡ ಐಟ್ ವಿಶ್ವಾಮಿತ್ರನ ಪಾತ್ರ ಎಲ್ಲ ಮಲ್ಪುವೇರಾರು, ದಶರಥ ಎಲ್ಲ ಮಲ್ಪುವೇರು, ರಾಮೆಲ್ಲ ಮಲ್ಪುವೇರು, ರಾವಣೆಲ್ಲ ಆಪೇರು, ವಾಲಿಲ ಆಪೇರು, ಸುಗ್ರೀವೆಲ್ಲ ಆಪೇರು. ವಾ ಸ್ವರೂಪದ ಪಾತ್ರನ ಸಾಮಾನ್ಯವಾದ ಒಂಜಿ ಕಲಾವಿದೆ ಪ್ರಾಯ ಆಯ್ನೆಗೆ ತಕ್ಕ ಆ ದುಂಬುದ ವೇಷಲಿನ ಬೊಕ್ಕಾಯಗೆ ಮಲ್ಪರೆ ಆಪುಜಿ. ಅಂಡ ಜಯಪ್ರಕಾಶರು ಇತ್ತೆಲ ಪುಂಡು ವೇಷ ಮಲ್ಪುವೇರು, ಇತ್ತೆಲ ಎದುರು ವೇಷ ಮಲ್ಪುವೇರು, ಇತ್ತೆಲಾರು ರಾಮೆಲ ಮಲ್ಪುವೇರು, ರಾವಣೆಲ ಮಲ್ಪುವೇರು. ಆ ರಡ್ಡು ಪಾತ್ರನ್ಲ ರಡ್ಡು ಸ್ವಭಾವದ ಪಾತ್ರನ್ಲ ಅರ್ನ ಮುಂಬೈ ತಿರುಗಾಟಡು ತಾಳಮದ್ದಳೆ ಆಪುಂಡು ಮುಂಬೈಡ್ ಅಜಕಾರ್ನ ಬಳಗದ ರಡ್ ರಡ್ಡು ಟೂರಾನಗಲ ಜಯಪ್ರಕಾಶರು ಮುಂಬೈಡ್ ಬಹುಬೇಡಿಕೆದ ಕಲಾವಿದೆಯಾದ ಅರ್ಥಧಾರಿಯಾದ ಇಮೇಟ್ ಅರ್ನ ಗಟ್ಟಿ ಸ್ವರತ ಅರ್ಥಲ್ಲಿ ನಮ್ಮ ಕೇಂದಿತ್ತಂಡ ಬೊಂಬೈಡ್ ವಾ ಸ್ತ್ರೀ ಪಾತ್ರನು ಕೊರಂಡಲ ಅವೇನು ನಿರ್ವಹಣೆ ಮಲ್ಪೇರಾರು. ಬೊಂಬೈಡಿಂದ ಅತ್ತು ವಾ ಕೂಟಡ್ಲ ಅರೆಗೆ ಇಂಚಿನೇ ಪಂಡಿದಿಜ್ಜಿ ಜಯಪ್ರಕಾಶರ್ನ ಬೊಕ್ಕೊಂಜಿ ಗುಣ ಅಂದಾದನ್ ಪಂಡ ಅರ್ನ ಅರ್ಥಾವಡು ವೇಷಾವಡು ಅವು ಏಪಲ ಐಕೆ ಡಿಸ್ಟಿಂಕ್ಷನ್ ತಿಕ್ಕುನನೆ ಐಟ್ ಉದಾಸೀನ ಪಂಡದಿಜ್ಜಿ. ಒಂಜೇ ದಿನ ಕಾಂಡೆಡ್ದು ಮನದಾನಿ ಪುಲ್ಯ ಮುಟ್ಟ ಐನಾಜಿ ಕಾರ್ಯಕ್ರಮಡು ಬೇತೆ ಬೇತೆ ಕಡೆಟ್ ಭಾಗವಹಿಸಿದಿನ ಅರ್ನ ದಾಖಲೆ ಉಂಟು. ಒಂಜಿ ತಾಳಮದ್ದಳೆ, ಬೊಕ್ಕೊಂಜಿ ಕಡೆಗೆ ಆಟ, ಅಲ್ತಿರ್ದು ಬೊಕ್ಕ ನನೊಂಜಿ ಬೇತೆ ಬೇತೆ ಊರುಡು ಬೇತೆ ಬೇತೆ ನಮ್ನೆದ ವೇಷನ ಮಲ್ತಂಡಲ ಸುರುತ ಕಾರ್ಯಕ್ರಮಗಳ ಅಕೇರಿದ ಕಾರ್ಯಕ್ರಮಡ್ಲ ಆರು ನಿರ್ವಹಣೆ ಮಲ್ಪುನಂಚಿನ ಆ ಪಾತ್ರಲೇಡು ವಾ ಉದಾಸೀನಲ ಇಜ್ಜಿ ಅವ್ವೇ ಗೆಲ್ಮೆನಡು ರಂಗ ವ್ಯವಸಾಯ ಮಲ್ಪುನಂಚಿನ ಅರ್ನ ಎಡ್ಡೆ ಆರೋಗ್ಯ ಶರೀರ ಶಾರೀರ ಒಂದು ಪೂರ ದೈವದತ್ತವಾದರಿಗೆ ಒದಗಿದ ಬೈದಿನ. ಇನಿ ಸನ್ಮಾನರಿಗೆ ವಿಶೇಷವಾದ ಪಂಡ ಅರೆಗೆ 50 ವರ್ಷ ಜಿಂಜಿದು ಒಂಜಿ 2-3 ತಿಂಗಳಾಯಿನಾತ್ರೆ ಅಂಚಾದ 50 ವರ್ಷದ ಜವಣೆ ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ. 50 ವರ್ಷ ಪ್ರಾಯಡು ಸಾಂಸಾರಿಕವಾದ ಅರೊಂಜಿ ಜವಾಬ್ದಾರಿಯುತವಾಯಿನ ಜಾಗೆಡೆ ಉಲ್ಲೇರು ಅರ್ನ ಮಗಲಿಗೆ ಮದ್ಮೆ ನಿಶ್ಚಯ ಆತಂಡು. ಅಂಚಾದ ಸಾಂಸಾರಿಕವಾದಲ ಒಂಜಿ ಎಡ್ಡೆ ಗೃಹಸ್ಥೆಯಾದ ಸಾಂಸಾರಿಕ ಜೀವನನ ಕರಿತೊಂದು ಪುನಂಚಿನ ಯಕ್ಷಗಾನ ರಂಗದ ಒಂಜಿ ಸಾಧಕೆ ಪೆರ್ಮುದೆ ಜಯಪ್ರಕಾಶ್ ಶೆಟ್ಟಿ ಅರೇನು ಪ್ರೀತಿ ಗೌರವಪೂರ್ವಕವಾದ ಅಭಿನಂದನೆ ಮಲ್ತೊಂದಿಲ್ಲ.
ಧನ್ಯವಾದಗಳು ನವನೀಶ್ ಶೆಟ್ಟರೆ. ಭಾಳ ಚುಟುಕಾಗಿ ಸಮಯದ ಒಳಗೆ ಜಯಪ್ರಕಾಶ್ ಶೆಟ್ಟರ ಒಂದು ವಿಶ್ವರೂಪವನ್ನು ತೋರಿಸಿದ್ದಾರೆ. ಭಾಳ ಎಳವೆಯಿಂದ ಪ್ರಾಯಶಃ ನಮ್ಮ ಅವರು ಯಕ್ಷಗಾನ ರಂಗದಲ್ಲಿ ಬೆಳಗುವ ಕಾಲಕ್ಕೆ ನಮ್ಮ ಜೊತೆಯಲ್ಲಿ ಇದ್ದವರು. ಎಷ್ಟು ವರ್ಷ ಅಂತ ಈಗ ನವನೀಶ್ ಶೆಟ್ಟರು ಹೇಳಿದರು, ಸಾಮಾನ್ಯ ಅಷ್ಟು ವರ್ಷದಿಂದ ನಾವು ಜೊತೆಯಾಗಿದ್ದೇವೆ. ನಮ್ಮ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮ ಜೊತೆ ಇವತ್ತು ಕೂಡ ಮೊನ್ನೆ ಮೊನ್ನೆ ನಮ್ಮ ಸರೈ ಸಪ್ತಾಹದಲ್ಲಿ ಕೂಡ ಭಾಗವಹಿಸಿದ್ದೆ. 2 ದಿವಸ ಬರಲಿಕ್ಕೆ ಹೇಳಿದ್ದೆವು, ಆಗಲಿಲ್ಲ. ಅವರು ಒಂದು ದಿವಸ ಬಂದು ಕಾರ್ಯಕ್ರಮ ಚಂದ ಮಾಡಿಕೊಟ್ಟಿದ್ದಾರೆ. ಅವರ ಬಗ್ಗೆ ಒಂದು ಸಣ್ಣ ಅಭಿನಂದನಾ ಪತ್ರ ಮಾಡಿದ್ದೇವೆ. ಅದನ್ನು ವಿಜಯಲಕ್ಷ್ಮಿಯಲ್ಲಿ ನಿಡ್ಡುವಣ್ಣೆ ಅವರು ಓದಲಿಕ್ಕಿದ್ದಾರೆ.
ಶ್ರೀ ರಾಜರಾಜೇಶ್ವರಿಯೇ ನಮಃ. ಶ್ರೀ ಸುಬ್ರಹ್ಮಣ್ಯಾಯ ನಮಃ. ಶ್ರೀ ಶ್ರೀ ಕುರುಅಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವಸ್ಥಾನ, ಕಲ್ಬಾವಿ ಬನ, ಕೋಡಿಕಲ್. ಓರ್ವ ಉತ್ತಮ ವಾಗ್ಮಿ, ಉತ್ತಮ ಯಕ್ಷನಟ, ಆಟ ಕೂಟಗಳ ಸರದಾರ ಶ್ರೀ ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ ಇವರಿಗೆ ಶ್ರೀ ಶ್ರೀ ಕುರುಅಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವಸ್ಥಾನದ ನವರಾತ್ರಿ ಉತ್ಸವದ ವೇದಿಕೆಯಲ್ಲಿ ಗಣ್ಯರ ಸಮ್ಮುಖದಲ್ಲಿ ಕೊಡಮಾಡಿದ ಗೌರವ ಸಮ್ಮಾನ. ಆದರಣೀಯರೇ, ಎಳವೆಯಲ್ಲೇ ಕಲಿಕೆಯ ಜೊತೆಗೆ ಯಕ್ಷಗಾನ ಕಲೆಯತ್ತ ಆಕರ್ಷಿತರಾದಿರಿ. ಪೆರುವಾಯಿ ನಾರಾಯಣ ಶೆಟ್ಟರ ಸಂಬಂಧಿಯಾಗಿದ್ದು ಅವರಿಂದ ಪ್ರಭಾವಿತರಾಗಿ ಯಕ್ಷಗಾನವನ್ನು ಅತ್ಯಂತ ಅಭಿಮಾನದಿಂದ ಪ್ರೀತಿಸಿದಿರಿ.
ಪುಂಡು ವೇಷಗಳಲ್ಲಿ ಕಾಣಿಸಿಕೊಂಡು ಪ್ರಸಿದ್ಧಿಗೆ ಬರುತ್ತಿದ್ದಂತೆ ರಾಜವೇಷಗಳಲ್ಲಿ ಬೆಳಗಿದಿರಿ. ಕಟೀಲಮ್ಮನ ಮೇಳವೇ ಸಹಿತ ಅನೇಕ ಬೇರೆ ಬೇರೆ ಮೇಳಗಳಲ್ಲಿ ಸೇವೆ ಸಲ್ಲಿಸಿ ಪ್ರಕೃತ ಹನುಮಗಿರಿ ಮೇಳದಲ್ಲಿ ಯಶಸ್ವಿ ಕಲಾವಿದನೆನಿಸಿಕೊಂಡಿರಿ. ಪೆರ್ಮುದೆ ಎಂಬ ಊರಿಗೆ ಕೀರ್ತಿ ತಂದಿರಿ. ಸಾಕೇತ ಸಾಮ್ರಾಜ್ಞಿ ಪ್ರಸಂಗದ ದಶರಥನಿಗೆ ಪರ್ಯಾಯ ವೇಷಗಳೇ ಇಲ್ಲವೆನ್ನುವಂತೆ ಪಾತ್ರದೊಳಗೊಂದಾಗಿ ತಲ್ಲೀನರಾಗಿ ಹೋದಿರಿ. ಯಾವುದೇ ಪ್ರಸಂಗದ ಪಾತ್ರವನ್ನು ಗೆಲ್ಲಿಸಬಲ್ಲ ಗೆಲ್ಮೆಕಾರ. ದೇಶ ವಿದೇಶಗಳನ್ನು ಯಕ್ಷಗಾನದ ಕಾರಣಕ್ಕಾಗಿಯೇ ತಿರುಗಾಡಿದ ಅನುಭವಿ ಕಲಾವಿದ. ತಾಳಮದ್ದಳೆಯಲ್ಲೂ ಪಾತ್ರದ ಭಾವಕ್ಕನುಗುಣವಾಗಿ ಮಾತನಾಡಬಲ್ಲ ಅನುಭವಿ ಯಕ್ಷ ಕಲಾವಿದರು ತಾವು. ಮಡದಿ ಮಕ್ಕಳೊಂದಿಗಿನ ತಮ್ಮ ತುಂಬು ಜೀವನವು ಸುಖ, ನೆಮ್ಮದಿ ಮತ್ತು ಆರೋಗ್ಯಪೂರ್ಣವಾಗಿ ಸಾಗಲಿ ಎಂದು ಶ್ರೀ ದೇವರಲ್ಲಿ ಬೇಡಿಕೊಳ್ಳುತ್ತಾ ಈ ಸನ್ಮಾನವನ್ನು ತಮಗರ್ಪಿಸುತ್ತಿದ್ದೇವೆ. ಸಾದರಂ ವಂದೇ. ಪಿ ಮಹಾಬಲ ಚೌಟ ಮೊಕ್ತೇಸರರು, ಮೊಕ್ತೇಸರರುಗಳು, ಪದಾಧಿಕಾರಿಗಳು, ಅರ್ಚಕ ವೃಂದ, ಸಿಬ್ಬಂದಿ ವರ್ಗ, ಶ್ರೀ ಕುರುವಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವಸ್ಥಾನ, ಕಲ್ಬಾವಿ ಬನ, ಕೋಡಿಕಲ್. ಸ್ಥಳ ಶ್ರೀ ಶ್ರೀ ಕುರುವಂಬ ರಾಜರಾಜೇಶ್ವರಿ ಸುಬ್ರಹ್ಮಣ್ಯ ದೇವಸ್ಥಾನ, ಕೋಡಿಕಲ್. ದಿನಾಂಕ 2-9-2025ರಿಂದ 2-10-2025.
ಜಯಪ್ರಕಾಶ್ ಶೆಟ್ಟರನ್ನು ಈಗ ಸನ್ಮಾನಿಸುವಂಥ ಹೊತ್ತು. ಒಬ್ಬ ಯಶಸ್ವಿ ನಟನಿಗೆ ಸಲ್ಲುತ್ತಿರುವಂಥ ದೇವಳದ ಒಂದು ನವರಾತ್ರಿ ಸಂದರ್ಭ ಒಂದು ವೈಭವ ಈ ಕಾಲದಲ್ಲಿ ಚೌಟ್ರು ಯೋಜನೆ ಮಾಡಿದರು. ಯಾರಾದರೂ ಒಬ್ಬ ಕಲಾವಿದನಿಗೆ ಈ ಥರ ಗೌರವ ಮಾಡಬೇಕು ಅಂತ ಅವರ ಒಂದು ಅಪೇಕ್ಷೆಯಾಗಿ ಉಳಿದ ಟ್ರಸ್ಟಿಗಳದಕ್ಕೆ ಸಹಮತಿಯನ್ನು ನೀಡಿ ಅವರದಾದಂಥ ಒಂದು ಪ್ರಯತ್ನದಲ್ಲಿ ಇವತ್ತು ಸನ್ಮಾನ ನಡೀತಾ ಇದೆ. ವಿಶ್ವಭಾರತಿ ಫ್ರೆಂಡ್ ಸರ್ಕಲ್ನ ಅಧ್ಯಕ್ಷರು ಅವರಿಗೆ ಅಮ್ಮನವರ ಶೇಷವಸ್ತ್ರವನ್ನು ಹೊದಿಸಿ ಶೇಷವಸ್ತ್ರವನ್ನು ಹೊದಿಸಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದು ಬಿಡ್ಬೋದು. ಅಂಚನೆ ಅಂಚನೆ ಮಡಿಕೆ ಶ್ರೀದೇವಿಯವರ ಈಗ ಉಡಿಸಿದಂಥ ಸೀರೆ ಯಶಸ್ವಿಯಾಗಲಿ ಅಂತ ಕೇಳಿಕೊಳ್ತಾ ಶ್ರೀ ಸುನೀಲ್ ಪಾಲ್ದಾಟಿಯವರವರಿಗೆ ಹಣ್ಣಂಪಲ್ ತಟ್ಟೆಯನ್ನು ನೀಡಬೇಕು. ಶ್ರೀ ಮೋಹನ್ ಶೆಟ್ಟರು ಅವರಿಗೆ ಮರಣಿಕೆಯನ್ನು ನೀಡಬೇಕು. ಜಬ್ಬಾರ್ ಅವರು ಈ ಸನ್ಮಾನ ಪತ್ರವನ್ನು ಅವರಿಗೆ ಅರ್ಪಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೂ ಆಡಳಿತ ಮುಕ್ತೇಸರರು ಅವರಿಗೆ ಸನ್ಮಾನ ನಿಧಿಯನ್ನು ಅರ್ಪಿಸ್ತಾ ಇದ್ದಾರೆ. ಜಯಪ್ರಕಾಶ್ ಶೆಟ್ಟಿಯವರಿಗೆ ನಮ್ಮ ನಿಮ್ಮೆಲ್ಲರ ಹರಕೆ ಹಾರೈಕೆ ಇರಲಿ. ಇನ್ನು ಮುಂದೆಯೂ ಅವರ ಯಕ್ಷಗಾನೀಯ ಜೀವನ ಮತ್ತು ಸಾಂಸಾರಿಕ ಬದುಕು ಯಶಸ್ಸಿನಿಂದ ಕೂಡಿಕೊಳ್ಳಿ ಅಂತ ಕೇಳಿಕೊಳ್ತಾ ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇವೆ. ಜಯಪ್ರಕಾಶ್ ಶೆಟ್ಟರು ಒಬ್ಬ ಯಶಸ್ವಿ ನಟ, ಇನ್ನು ಮುಂದೆ ಆ ಚೈತ್ಯ ಯಾತ್ರೆಯನ್ನು ಮುಂದುವರಿಸಲಿ ಅಂತ ನಮ್ಮೆಲ್ಲರ ಅಪೇಕ್ಷೆ.
ಜಯಪ್ರಕಾಶ್ ಶೆಟ್ಟರಿಂದ ಅಲ್ಲೇ ಎರಡು ಮಾತು ಮತ್ತೆ ಮಾತಾಡ್ತಾರೆ. ರಾಮನಾಗಿ ಅವರು ಅವರದ್ದಾಗಿರುವಂಥ ಆಂತರಂಗಿಕ ಅಭಿಪ್ರಾಯ ಹೇಳಲಿಕ್ಕುಂಟು, ಎರಡು ಮಾತಾಡಿ. ಎಚ್ಚರಿಕೆ ಎಚ್ಚರಿಕೆ.
ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಸಭ್ಯ ಸಭಾಸದರಿಗೂ, ವೇದಿಕೆಯನ್ನು ಸಂಪನ್ನಗೊಳಿಸಿದ ಮಹನೀಯರಿಗೂ,
ಕ್ಯಾಡ್ಬರಿ ಪರ್ಕ್
ನುಡಿ 34 ವರ್ಷಗಳಿಂದ ಯಕ್ಷಗಾನದಲ್ಲಿ ಒಬ್ಬ ಕಲಾವಿದನಾಗಿ ದುಡಿತಾ ಇದ್ದೇನೆ. ನಾನು ದುಡಿತಾ ಇದ್ದೇನೆ ಎನ್ನುವುದಕ್ಕಿಂತಲೂ ನನ್ನ ದುಡಿಮೆಗೆ ಹತ್ತಾರು ಮಂದಿಗಳು ಸಹಕರಿಸಿದ ಕಾರಣ ನಾನೊಬ್ಬ ಈಗಲೂ ರಂಗದಲ್ಲಿ ಕಲಾವಿದನಾಗಿ ಉಳಿಯುವುದಕ್ಕೆ ಸಾಧ್ಯವಾಗಿದೆ. ಕಟೀಲು ಮೇಳದಲ್ಲಿ ನಾನು ಬೆಳೆದೆ, ಹನುಮಗಿರಿ ಮೇಳದಲ್ಲಿ ವಿಸ್ತಾರಗೊಂಡೆ. ಕಟೀಲು ಮೇಳದಲ್ಲಿ ಬದುಕನ್ನು ಹೇಗೆ ಕಟ್ಟಿಕೊಳ್ಳಬೇಕು ಎನ್ನುವುದನ್ನು ತಿಳಿದೆ. ಸಾರ್ಥಕವಾದಂತಹ ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ಹನುಮಗಿರಿ ಮೇಳದಲ್ಲಿ ಯಶಸ್ವಿಯಾದೆ. ನಮ್ಮ ಶ್ರೀಯುತ ಟಿ ಶ್ಯಾಮ್ ಭಟ್ರ ಬಗ್ಗೆ ಹೇಳಬೇಕು ಅಂತಾದರೆ ಬಹಳಷ್ಟು ಉಂಟು. ಜೀವನದಲ್ಲಿ ಒಬ್ಬ ಕಲಾವಿದ ಏನನ್ನೆಲ್ಲ ಹೊಂದಬಹುದು, ಹೊಂದಬೇಕು, ಅವನ ಆಶೆ ಕಾಮನೆಗಳು ಏನುಂಟು, ಅದಕ್ಕೊಂದು ಮೂರ್ತ ಸ್ವರೂಪವನ್ನು ಮಾಡಿಕೊಟ್ಟ ಪಂಕ್ತಿಗಳಲ್ಲಿ ನಾನು ಒಬ್ಬ. ಅವರಿಂದಾಗಿ ನಾನು ಬಹಳಷ್ಟು ಎತ್ತರವನ್ನು ಸಾಧಿಸಿದ್ದೇನೆ, ಬಿತ್ತರವನ್ನು ಸಾಧಿಸಿದ್ದೇನೆ. ದೇವರಂತಹ ದನಿಗಳನ್ನು ಹೊಂದಿದ್ದು ನಾನು ತೃಪ್ತ. ಸಂಸಾರದಲ್ಲಿ ಇಬ್ಬರು ಹೆಣ್ಣುಮಕ್ಕಳು ನನಗೆ. ಒಬ್ಬಳಿಗೆ ನಾಡಿದ್ದು ಅಕ್ಟೋಬರ್ 26ನೇ ತಾರೀಕಿಗೆ ಮದುವೆ. ಈ ಸನ್ಮಾನದ ಬಗ್ಗೆ ಏನು ಹೇಳಬೇಕು, ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ. ಅಲ್ಲಿ ಕೂತಿದ್ದೆ, ಚೈತನ್ಯಣ್ಣ ಬಂದು ನನಗೆ ಕೈ ಕೊಟ್ಟರು. ಯಾಕೆ ಅಂತ ಕೇಳಿದೆ. ನೀನು ಇವತ್ತು ಸನ್ಮಾನ ಹೊಂದುವಲ್ವ ಮಾರಾಯ, ನನಗೆ ಗೊತ್ತಿರಲಿಲ್ಲ, ನನ್ನಲ್ಲಿ ಹೇಳಲೂ ಇಲ್ಲ. ಕಳೆದ ವರ್ಷ ಇಲ್ಲಿ ಜಬ್ಬರ್ ಸಮೂಹರಿಗೆ ಸನ್ಮಾನ ಆಗಿದೆ. ಹಾಗೆ ಬಹುಶಃ ವರ್ಷಂಪ್ರತಿ ಒಬ್ಬ ಕಲಾವಿದರನ್ನು ಗುರುತಿಸುವ ನೆಲೆಯಲ್ಲಿ ನನ್ನನ್ನು ಗುರುತಿಸಿದ್ದಾರೆ. ಈಗ ತಾನೇ ನನ್ನ ಬಗ್ಗೆ ಅಭಿನಂದನಾ ನುಡಿಗಳನ್ನಾಡಿದ ಕದ್ರಿ ನವನೀತ ಶೆಟ್ಟರು ಮತ್ತು ಈ ರವಿಯಣ್ಣ ಅವರ ತಮ್ಮ Madhusudana ಅಲೆರ್ರಾಯರು, ಹಾಗೆ ಕುಕ್ಕುವಳ್ಳಿ ಭಾಸ್ಕರ್ ರೈಗಳು, PV ಪರಮೇಶ್ವರರು, ಮಂಗಳೂರು ಈ ಬದಿಯಲ್ಲಿ ನನ್ನನ್ನು ಬಹಳಷ್ಟು ಪ್ರೋತ್ಸಾಹಿಸಿದವರು, ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯವುಳ್ಳವರು. ಅದರಲ್ಲಿ ರವಿ ಅಲೆವರಾಯರಂತೂ ವರ್ಷದಲ್ಲಿ ಒಂದು 2-3 ಕಾರ್ಯಕ್ರಮ ಸತತವಾಗಿ ಒಂದು 30 ವರ್ಷದಿಂದ ನನಗೆ ಕೊಡ್ತಾ ಇದ್ದಾರೆ. ಯಾವ ವೇಷ ಇದ್ದರೂ ಯಾರು ಬಾರದೇ ಇದ್ದರೂ JP ನೀನಿದ್ದೀಯಾ ಅಂತ ಕೇಳ್ತಾರೆ ಅವರು. ಕಲಾವಿದನಿಗೆ ಬೇಕಾದದ್ದು ವೇದಿಕೆ, ಕಲಾವಿದನಿಗೆ ಬೇಕಾದದ್ದು ಅದರಲ್ಲಿ ದುಡಿಮೆ, ಅದರಿಂದಲೇ ಅವನ ಹೊಟ್ಟೆ ತುಂಬುವುದು. ಇದಕ್ಕೆಲ್ಲ ಸಹಕಾರ ಮಾಡಿಕೊಟ್ಟಂತಹ ಎಲ್ಲ ಮಹನೀಯರಿಗೂ ತಲೆಬಾಗುತ್ತಾ, ಇನ್ನು ರಾಮನ ಅರ್ಥ ನಾನು ಹೇಳುವುದಕ್ಕಿದ್ದೇನೆ, ಹೆಚ್ಚಿನದನ್ನು ಅಲ್ಲೇ ಮಾತಾಡ್ತೇನೆ. ಎಲ್ಲರೂ ಹರಸಿ ಯಕ್ಷಗಾನಂ ಗೆಲ್ಗೆ. ನಮಸ್ಕಾರ.
ವಿಶ್ವಭಾರತಿ ಫ್ರೆಂಡ್ಸ್ ಸರ್ಕಲ್ನ ಅಧ್ಯಕ್ಷರು ಕೂತ್ಕೊಳ್ಬೇಕು, ಅವರನ್ನು ಕೂಡ ಪ್ರಾಯೋಜಕತ್ವಕ್ಕೆ ಗೌರವಿಸಲಿಕ್ಕಿದ್ದಾರೆ ಮಾಬಲ್ ಚೌಟ್ರು. ಏ ಎಲ್ಲ ಹೋಗೋದು ಬೇಡ, ಬನ್ನಿ. ಶಾಲ್ ಬೇಡ, ಶಾಲ್ ಬೇಡ, ಶಾಲ್ ಶಾಲ್ ಇಲ್ಲುಂಟು ಇಲ್ಲುಂಟು. ಪ್ರಾಯೋಜಕರು ವಿಶ್ವಭಾರತಿ ಫ್ರೆಂಡ್ಸ್ ಸರ್ಕಲ್. ಎಲ್ಲ ಬನ್ನಿ ಮಿತ್ರರು, ಎಲ್ಲ ಬನ್ನಿ. ಸುನೀಲ್ ಒಂದು ಬನ್ನಿ ಬನ್ನಿ. ಅದು ಬುಡುಪೋಡ್ಚಿ ಅಂಚನೆ ಸುನೀಲ್ ಪಾಲ್ದಾಡಿಯವರು ವಿಶ್ವಭಾರತಿ ಫ್ರೆಂಡ್ಸ್ ಸರ್ಕಲ್ನು ಗೌರವಿಸ್ತಾ ಇದ್ದೇವೆ. ಹಾಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ, ಶ್ರೀ ಗಣೇಶೋತ್ಸವ ಸಮಿತಿ ಕೋಡಿಕಲ್ ಶಾಖೆ ಇದರ ವತಿಯಿಂದ ನಮ್ಮ ಮಣ್ಣಗುಡ್ಡ ಪ್ರಖಂಡದ ಅಧ್ಯಕ್ಷರಾದ ಲೋಕೇಶ್ ಗುರಿಕೊಂಡ ಅವರು ನಮ್ಮ ಗೌರವ ಸ್ವೀಕಾರ ಮಾಡಬೇಕು. ಪ್ರಾಯೋಜನ ಇವತ್ತು ವಿಶ್ವ ಹಿಂದೂ ಪರಿಷತ್ ಕೂಡ ಒಂದು ಪ್ರಾಯೋಜನೆ ಮಾಡ್ತಾ ಇದೆ, ಅವರಿಗೆ ಪ್ರಾಯೋಜಕ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಒಂದು ನವನೀಶ್ ಶೆಟ್ಟರು ಕೊಟ್ಟು, ನವನೀಶ್ ಶೆಟ್ಟರು ಇನ್ನು ಹಿನ್ನೆಲೆ ಪ್ರಸಾದ ಪ್ರಸಾದ ಇನ್ನೊಂದೊಂದು ಯಾರು ಮೂರು ಸರಿ ಇನ್ನು ಚಾರ್ ಬೇಕು, ಚಾರ್ ಬೇಕು. ಶ್ರೀ ಚಿನ್ಮಯ ಭಟ್ ಕಲ್ಲಡ್ಕ. ಚಿನ್ಮಯ ಭಗವತ್.
ಯುವ ಇಂಜಿನಿಯರ್ ಮತ್ತು ಉತ್ತಮ ಯುವ ಭಾಗವತರು, ಎಳಸು ಪ್ರಾಯದಲ್ಲಿ ಅತ್ಯಂತ ಖ್ಯಾತಿಯನ್ನು ಪಡೆದಂಥ ಒಬ್ಬ ಶ್ರೇಷ್ಠ ಭಾಗವತರಾಗಿ ಸಂಗೀತ ಜ್ಞಾನ, ಸಂಗೀತ, ವೇಷ ಎಲ್ಲವನ್ನೂ ಗೊತ್ತಿರುವ ಒಬ್ಬ ಸಮರ್ಥ ಕಲಾವಿದ. ಧನ್ಯವಾದಗಳು ಸರ್. ಇನ್ನೊಬ್ಬ ಖ್ಯಾತ ಮದ್ಲೆಗಾರರಾದಂಥ ಮೃದಂಗಿಸ್ಟ್ ಚೈತನ್ಯ ಕೃಷ್ಣ ಪದ್ಯಾಣ, ಚೈತನ್ಯ ಕೃಷ್ಣ ಪದ್ಯಾಣ, ಪದ್ಯಾಣ ಮನೆತನದಿಂದ ಬಂದವರು, ಅವರನ್ನು ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ದೇವಳದ ವತಿಯಿಂದ ಅವರಿಗೆ. Thank you. Venugopal Bhat Mambadi, Venugopal Bhat Mambadi ಅವರಿಗೆ ಗೌರವ ಸಲ್ಲಿಸ್ತಾ ಇದ್ದೇವೆ ದೇವಳ ವತಿಯಿಂದ. Madhusudana Alewooraya Varkady ಹಿಮ್ಮೇಳದಲ್ಲಿ ಸಹಕಾರ ನೀಡುವರು. ಛಾಯಾಚಿತ್ರಗಾರರು ಹಾಗೂ ಅಕೌಂಟೆಂಟ್ ಹಾಗೂ ಹವ್ಯಾಸಿ ಕಲಾವಿದರಾಗಿ ಭಾಗವಹಿಸ್ತಾ ಇದ್ದಾರೆ. ಅವರನ್ನು ದೇವಳ ವತಿಯಿಂದ ಗೌರವಿಸ್ತಾ ಇದ್ದೇವೆ. ಜಬ್ಬಾರ್ ಸಮೋ ಸಂಪಾಜಿಯವರು ಇವತ್ತು ದುರ್ವಾಸನ ಪಾತ್ರವನ್ನು ನಿರ್ವಹಣೆ ಮಾಡಲಿಕ್ಕಿದ್ದಾರೆ. ಜಬ್ಬಾರ್ ಸಮೂಹವನ್ನು ಹೋದ ವರ್ಷ ನಾವು ಗೌರವಿಸಿದ್ದೇವೆ. ಅತ್ಯಂತ ಆಟ ಊಟಗಳ ತೆಂಕುಬಡಗಲ್ಲಿ ಮೆರೆದಂಥ ಕಲಾವಿದರು ಸದಾ ನಮ್ಮೊಂದಿಗಿದ್ದಾರೆ. ಅವರ ಗೌರವ ಅರ್ಪಣೆ. ನವನಿ ಶೆಟ್ಟಿ ಕದ್ರಿ ಅವರು ಇವತ್ತು ಕಾಲಪುರುಷನ ಅರ್ಥವನ್ನು ಹೇಳಲಿಕ್ಕಿದ್ದಾರೆ. ಅವರನ್ನು ಗೌರವಿಸ್ತಾ ಇದ್ದೇವೆ.
ಶ್ರೀ ರವಿ ಅಲಿವರಾಯ ವರ್ಕಾಡಿ ಇವರಿಗೆ, ಇವರು ಇವತ್ತು ಲಕ್ಷ್ಮಣನ ಪಾತ್ರವನ್ನು ವಹಿಸಲಿಕ್ಕಿದ್ದಾರೆ.
ಇಗೊಳ್ಳಿ ಅಂದು ಪ್ರಸಾದ್ ವಿಜಯಲಕ್ಷ್ಮಿ ನಿಡ್ವಣ್ಣಯ್ಯ ಅವರಿಗೆ ಪ್ರಸಾದ. ಅಕ್ಷಯ ಇಲ್ಲ ಅಲ್ಲಿ ನೀವು ನೀವು ಪಾಡ್ಲೆ ಪಾಡ್ಲೆ ಮೋಹನ್ ಶೆಟ್ರು ಪಾಡ್ಲೆ. ಹಾಂ, ಚೌಟ್ರು ಪಾಡ್ಲೆ ಬಲೆ ಹೋಗಿ ಹೋಗಿ. ಪ್ರಸಾದ ಕೊಡಿ, ಪ್ರಸಾದ ಕೊಡಿ. ಒಂಜಿ ಅಕ್ಷಯ ಸುವರ್ಣ, ಅಕ್ಷಯ ಸುವರ್ಣ ಪ್ರಸಾದ. ವಿಶ್ವಾಸ್. ಇನ್ನು 5 ನಿಮಿಷದಲ್ಲಿ ತಾಳಮದ್ದಲೆ ಪ್ರಾರಂಭ ಆಗ್ತದೆ. ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಲಾವಿದರನ್ನು, ಕಲೆಯನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಯಕ್ಷಗಾನಂ ವಿಶ್ವಗಾನಂ.